ಇಂಡಸ್ಟ್ರಿ ಬಂದು ಮಲ್ಲಿಕಾರ್ಜುನ್ ಇಂಡಸ್ಟ್ರಿ ತಲ್ಲೂರು ಅಂತ ಹೇಳಿ, ಇದು ಸೌತ್ ತಾಲೂಕು ಮತ್ತು ಬೆಳಗಾವಿ ಡಿಸ್ಟ್ರಿಕ್ಟ್ ಬರುತ್ತೆ.
ಹಾಂ. ಹಾಂ.
ನಮ್ ಬಂದು ಬುಲ್ ಇಂಪ್ಲಿಮೆಂಟ್ಸ್ ಅಂತ, ಅಂದ್ರೆ ಏನಂದ್ರೆ ರೈತರಿಗೆ ಅನುಕೂಲ ಆಗಲಿ ಅನ್ನೋ ಎತ್ತಿನ ಕುಂಟಿಗಳು ಮತ್ತೆ ಏನಿದು ಇದು ಕಲ್ಟಿವೇಟರ್ ಅಂತ ಹೇಳಿ, ಇದು ಕಬ್ಬಿನಲ್ಲಿ ಹರಗೋದಕ್ಕೆ ಬರುತ್ತೆ ಬ್ರದರ್ ಇದು.
ಹಾಂ. ಹಾಂ. ಹಾಂ.
ಇದನ್ನ ನೀವು ರೈತರು ಸಣ್ಣ ಸಣ್ಣ ಬೆಳೆಗೆ ಅಥವಾ ಕಬ್ಬಿನಲ್ಲಿ ಹರಗೋದಕ್ಕಾದ್ರೆ ಕಲ್ಟಿವೇಟರ್ ಅಂತ ಇದೆ ಇದು.
ಹಾಂ. ಹಾಂ.
ಇದು ರೇಟ್ ಹೇಳ್ಬಿಡ್ತಾರಲ್ಲ.
ರೇಟ್ ಹೇಳ್ಕೊಂತ ಹೋಗೋಣ.
ಇದು ಫುಲ್ ಕಾಸ್ಟ್ ಬಂದು 4000 ಆಗುತ್ತೆ. ಇದು ಸಬ್ಸಿಡಿ ಬಂದು 50% ಆಫ್ ಇರುತ್ತೆ, 2000 ಆಗುತ್ತೆ ಇದು.
ಹಾಂ. ಹಾಂ.
ಇದು ರಿಜ್ಜರ್ ಅಂತ ಹೇಳಿ, ಇದು ಬೋದ್ ಮಾಡೋದಕ್ಕೆ ಇದು ಫಲದಾನೆ.
ಹಾಂ.
ಇದ್ರದ್ದು ಫುಲ್ ಕಾಸ್ಟ್ ಬಂದು 4550 ಆಗಿರ್ತದೆ. ಇದು ಫುಲ್ ಕಾಸ್ಟ್ ಬಂದ್ರೆ 2250 ರೂಪಾಯಿ ಆಗಿರ್ತದೆ, 50% ಇದು.
ಹಾಂ.
ಇದು ಬಲರಾಮ್ ರೆಡ್ಡಿ ಅಂತ ಹೇಳಿ 5 ಇಂಚಿದ್ದು.
ಇದು ಎದ್ರ ಎದ್ರ ಹೊಡೆಯೋನು ಬರ್ತಾನ?
ಇದು ನೀವು ಸಣ್ಣ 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 ಬೆಳಕೆ ಅಷ್ಟೇ ಇದು.
ಹಾಂ.
5 ಇಂಚ್ ರೆಂಟ್ ಇದು.
ಹಾಂ.
ಇದು 7 ಇಂಚ್ ರೆಂಟು ಬೀಜ ರೆಂಟಿ ಅಂತ ಬರುತ್ತೆ ಇದು.
ಹ್ಞೂ.
ಇದು ಆದ್ರೆ ಆಲ್ಮೋಸ್ಟ್ ಆಲ್ ಏನಕ್ಕೆ ಅಂದ್ರೆ ನೀವು ಯಾರು ವರ್ಕ್ ಮಾಡ್ತಿದ್ದೀರಲ್ಲ ಅವ್ರಿಗೆ ಸಫಿಶಿಯಂಟ್ ಆಗುವಂತ 9 ಇಂಚ್ ರೆಂಟ್ ಆಗಿರ್ಬೋದು.
ಹಾಂ.
ಅಂದ್ರೆ ಅವ್ರಿಗೆ ವೇಟೇಜ್ ಹಿಡ್ಕೊಳ್ಳೋದಕ್ಕಷ್ಟೇ ಇದು 9 ಇಂಚ್ ರೆಂಟ್ ಇದು.
ಹ್ಞೂ.
ಈ ಸಾಲ್ ಬತ್ಕೊಳ್ಳೋದಕ್ಕಾಗದು ಬರುತ್ತೆ ಇದು. ಇದು ಜೋಡಂಟಿ ಮತ್ತೆ ಇದು ಕೊತ್ತ ಕುರ್ಗಿನ ಅಂತ ಕರೀತಾರೆ ಇದಕ್ಕೆ.
ಹಾಂ. ಹಾಂ.
ಇದನ್ನ ಗೊಂಜಾ ಬಿತ್ತೋದಕ್ಕೆ ಯೂಸ್ ಮಾಡ್ತಾರೆ ರೈತರು, ಗೊಂಜಾ ಬಿತ್ತೋದಕ್ಕೆ ಇದು ಸ್ಪೆಷಲ್ ಅದ್ರ ಸಂಬಂಧ ಮಾಡಿದ್ದಿರೋದು.
ಗೊಂಜಾಳ ಬಿತ್ತಾಗ. ಹಾಂ. ಹಾಂ.
ಇದು ರೈತರಿಗೆ ಇದು ಗೊಬ್ಬರಕ್ಕೆ ಮತ್ತು ಕಾಳು ಬಿತ್ತೋದಕ್ಕೆ ಬರುತ್ತೆ ಇದು.
ಹಾಂ. ಗೊಬ್ಬರ ಮತ್ತು ಕಾಳು ಅದ್ರೊಳಗೆ ಹಾಕೋದು ಬರುತ್ತೆ.
ಕಾಳು ಹಾಕ ಇದು ಎರಡಕ್ಕೂ ಬರುತ್ತೆ ಇದು.
ಹಾಂ.
ಹೊಳ್ಳಿ ಮತ್ತೆ ಇದು 4 ತಾಕು ಕೂರ್ಗಿಂದ 3 ತಾಕು ಕೂರ್ಗಿನ ಮಟ್ಟ ಮಾಡ್ಬೋದು ಇದನ್ನ.
ಹಾಂ.
ಇದನ್ನ ಅಡ್ಜಸ್ಟಬಲ್ ಇರುತ್ತೆ ಇದ್ರಾಗ.
ಹ್ಞೂ.
4 ತಾವು ಮಾಡ್ಕೋಬಹುದು, 3 ತಾವು ಮಾಡ್ಕೋಬಹುದು ಇದರಲ್ಲಿ.
ಹ್ಞೂ.
ಇದನ್ನ ನೋಡ್ಬೋದು ನೀವು ಇಲ್ಲಿ 4 ಇರುತ್ತಲ್ಲ, ಒಂದನ್ನು ಉಚ್ಕೊಂಡ್ ಕಾಸು ನೀವು ಈ ಹೋರಿಗೆ ಹಾಕೊಂಡ್ಬಿಟ್ರೆ ಇದು 3 ತಾವು ಬರುತ್ತೆ ನಿಮ್ಗೆ ಅದು.
ಹ್ಞೂ. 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 ಹಾಂ, ರೇಟ್ ಏನೇನು ಹಾಕತ್ತಿದ್ರ ಬಗ್ಗೆ ಸ್ವಲ್ಪ?
ಮತ್ತೆ ಇದು 5200 ಫುಲ್ ಕಾಸ್ಟ್.
ಹಾಂ.
ಇದು ರೈತರಿಗೆ ಹೆಲ್ಪ್ ಆಗಲಿ ಅಂತ 50% ಸಬ್ಸಿಡಿ ಇರುತ್ತೆ.
ಹಾಂ.
2600 ರೂಪಾಯಿ ಆಗುತ್ತೆ ಇದು ರೇಟ್. ಓಕೆ, ಇದು ಬೀಸ್ಕುಂಟಿ ಕಿರುಗುಂಟಿ ಅಂತ ಹೇಳಿ ಸ್ಪೆಷಲ್ ಆಗಿ ನಾವೇನ್ ಮಾಡ್ತಾರೆ, ಕಿರುಗುಂಟಿ ಮತ್ತೆ ಬೀಸ್ಕುಂಟಿ ಅಂತ ಸಪ್ರೇಟ್ ಸಪ್ರೇಟ್ ಮಾಡ್ತಾರೆ ರೈತರು.
ಹಾಂ.
ಅವ್ರಿಗೆ ಅನುಕೂಲ ಆಗಲಿ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ನಾವೇನ್ ಮಾಡಿದ್ವಿ, ಇದನ್ನ ಕಿರುಗುಂಟಿ ಮತ್ತು ಬೀಸ್ಕುಂಟಿ ಎರಡನ್ನೂ ಒಂದೇ ಇದರಲ್ಲಿ ಮರ್ಜ್ ಮಾಡಿ ಅವ್ರಿಗೆ ಅನುಕೂಲ ಆಗಲಿ ಅನ್ನೋ ಒಂದು ಉದ್ದೇಶಕ್ಕೆ ಇದರ ಅಡ್ಜಸ್ಟಬಲ್ ಮಾಡ್ಕೊಂಡಿದೀವಿ.
ಅಡ್ಜಸ್ಟೇಬಲ್. ಅಡ್ಜಸ್ಟೇಬಲ್. ಹಾಂ.
ಇದನ್ನ ನೋಡ್ಬೋದು ನೀವು ಇಲ್ಲಿ. ಇದನ್ನ ಉಚ್ಕೊಂಡ್ ಕಾಸು ನೀವು ಇಲ್ಲಿ ಇದು ಅಗಲ್ ಮಾಡ್ಕೊಂಡು ನೀವು ಕೂಡ ಇರುತ್ತಲ್ಲ, ಕೊರೋನಾ ಒಂದ್ ಸ್ವಲ್ಪ ಅಗಲ್ ಮಾಡ್ಕೊಂಡು ದೊಡ್ಡ ದೊಡ್ಡ ಮಾಡ್ಕೊಂಡು ನೀವು ಯೂಸ್ ಮಾಡ್ಕೋಬಹುದು.
ಹಾಂ. ಹ್ಞೂ. ಕೂಡ ಸ್ವಲ್ಪ ದೊಡ್ಡದು ಮಾಡ್ಕೊಂಡು ಅಡ್ಜಸ್ಟೇಬಲ್ ಮಾಡ್ಕೋಬೋದು.
ಅಡ್ಜಸ್ಟಬಲ್ ಇರುತ್ತೆ.
ಈ ಹತ್ತಿ ಗುಂಡಿ ಬಗ್ಗೆ ಸ್ವಲ್ಪ ಹೇಳಿ.
ಇದು ಹೇಳ್ತೀನಿ, ಹತ್ತಿ ಕುಂಟಿದು.
ಹ್ಞೂ.
ಇದು ಅಡ್ಜಸ್ಟಬಲ್ ಬರುತ್ತೆ ಬರ್ತಾರೆ ಇದು.
ಹ್ಞೂ.
ಇದು ಹತ್ತಿಕೊಂಡು ಅಂದ್ರೆ ಮನುಷ್ಯನ ಕುಂಟಿ ಒಳಗೆ ಬರುತ್ತೆ ಇದು, ಕಬ್ಬಿಣ ಹರಿಗೋಗೂ ಬರುತ್ತೆ ಇದು.
ಹ್ಞೂ. ಓಕೆ.
ಮಲ್ಟಿಪಲ್ ಯೂಸಸ್ ಇದೆ ಎಲ್ಲ.
ಹ್ಞೂ.
ಇದು ಮಾಡಿರೋದ್ರ ಇದ್ರ ಅನುಕೂಲಕ್ಕೋಸ್ಕರ ಇದು ಹಂಗೆ ಇರುತ್ತೆ, ಸೇಮ್ ಇದು ಅಡ್ಜಸ್ಟಬಲ್ ಇರುತ್ತೆ ಅದ್ರಲ್ಲಿ.
ಇದು ಅಡ್ಜಸ್ಟೇಬಲ್ ಇದೆ.
ಇದು ನಟ್ಬೋಲ್ಟ್ನ ಉಚ್ಕೊಂಡು ನೀವು ಇದು ಸರಿಸ್ಕೊಂಡು ಆಗ ಹೆಂಗ್ ಬೇಕಾದ್ರೆ ಅಗಲ್ ಮಾಡ್ಕೊಂಡು ಅದಕ್ಕೊಂದು ನೀವು ಕೂಡ ಹಾಕೊಂಡ್ಬಿಟ್ರೆ ಮುಗಿದೋಯ್ತು ನಿಮ್ಗೆ.
ಹ್ಞೂ.
ಎದಕ್ ಬೇಕಲ್ಲ ಯೂಸ್ ಆಗುತ್ತೆ, ಅದಕ್ಕೆಲ್ಲ ಯೂಸ್ ಆಗುತ್ತೆ ಅದು.
ಹಾಂ, ಓಕೆ.
ಇದು ಎಲ್ತಾ ಕುಂಟಿ ಅಂತ ಹೇಳಿ, ಇದು ಎಸ್ಪೆಷಲಿ ಧಾರವಾಡ ಸೈಡ್ ಹೊಡಿತಾರೆ ಇದನ್ನ.
ಹ್ಞೂ ಹ್ಞೂ. ಧಾರವಾಡ ಸೈಡ್.
ನಮ್ಮ ಸ್ವಲ್ಪ ಕಡಿಮೆ ಆಗಿದೆ ಇಲ್ಲಿ, ಆದ್ರೆ ಆಲ್ಮೋಸ್ಟ್ ಅಲ್ಲಿ ಇದೆ ಎಲ್ತಾಳದ್ದ.
ಹ್ಞೂ ಹ್ಞೂ.
ಇದಕ್ಕೆ ಅಡ್ಜಸ್ಟಬಲ್ ಬರಲ್ಲ, ಇದೊಂದು ಫಿಕ್ಸ್ ಇರುತ್ತೆ ಇದು ಎಲ್ತಾಳದ್ದು.
ಹ್ಞೂ ಹ್ಞೂ.
ಇದು ಹೊಂದಾಣಿಕೆ ಎಡಿಕುಂಟಿ ಅಂತ ಹೇಳಿದ್ದು, ಹೊಂದಾಣಿಕೆ ಎಡಿಕುಂಟಿ ಇದು ಹೇಳ್ತೀನಿ.
ಹೊಂದಾಣಿಕೆ ಹೇಳಿಕೊಂಡೆ. ಇದ್ರ ಬಗ್ಗೆ ಸ್ವಲ್ಪ ಹೇಳೋಣ.
ಇದು 9 ಇಂಚು ಪ್ರೆಸೆಂಟ್, ಇದು 9 ಇಂಚ್ ಇದೆ ಬರ್ತಾರೆ ಇದು.
ಹ್ಞೂ.
ಇದರಿಂದ 12 ಇಂಚ್ ಮಟನೂ ಇದು ಆಗ್ಬೋದು, ಅಗಲ್ ಮಾಡ್ಬೋದು ಇದನ್ನ.
12 ಇಂಚ್
ಇಲ್ಲಿ ನೋಡ್ಬೋದು ನೀವು, ಅಡ್ಜಸ್ಟಬಲ್ ಇದೆ ಇದು.
ಅಡ್ಜಸ್ಟೇಬಲ್.
ಇದನ್ನ ನೀವು ನರ್ಬಲ್ ಉಚ್ಕೊಂಡು ಇದನ್ನ ಸರ್ಸ್ಕೊಂಡು ನೀವು ಕೂಡ ಒಂದೇ ಎಕ್ಸ್ಟ್ರಾ ಮಾಡ್ಸ್ಕೊಂಡ್ಬಿಡ್ಬೇಕು. ನಿಮ್ಗೆ ಎಷ್ಟು ಬೇಕಲ್ಲ ಅಷ್ಟು ಮಾಡ್ಕೊಂಡ್ಬಿಟ್ರೆ ನಿಮ್ಗೆ ಹೆಲ್ಪ್ ಆಗುತ್ತೆ ಇದು.
ಹಾಂ ಹಾಂ.
ಅದ್ರ ಸ್ಪೆಷಲ್ ಆಗಿ ನಮ್ಮ ಬ್ರದರ್, ಸ್ಪೆಷಲ್ ಆಗಿ ನಮ್ಮ ಸಂಸ್ಥೆಯಲ್ಲಿ ತಯಾರಾಗುವಂತ ಪ್ರಾಡಕ್ಟ್ ಇದು. ಅಂದ್ರೆ ರೈತರಿಗೆ ಮ್ಯಾನುವಲ್ ಆಗಿ ಯೂಸ್ ಮಾಡುವಂತ ಒಂದು ಸೈಕಲ್ ವೀಡರ್ ಇದು. ಇದು ಕಳೆದಕ್ಕೆ ಯೂಸ್ ಆಗುತ್ತೆ. ಇದು ಪ್ರತಿಯೊಂದು ಶೇಂಗಾದಾಗಿರ್ಬೋದು, ಹೆಸರಾಗಿರ್ಬೋದು, ಹುರುಳಿ ಆಗಿರ್ಬೋದು, ಪ್ರತಿಯೊಂದರಲ್ಲಿ ಯೂಸ್ ಆಗುತ್ತೆ. ಇದರಲ್ಲೂ ನಾವು ಅಡ್ಜಸ್ಟಬಲ್ ಕೊಟ್ಟಿರ್ತೀವಿ. ನೋಡ್ಬೋದು ನೀವು ಇಲ್ಲಿ. ಇದು ಮುಂದ್ ಬನ್ನಿ, ಇಲ್ಲಿ ಗೊತ್ತಾಗುತ್ತೆ ನಿಮ್ಗೆ. ಇದು ನಮ್ದು ಮಲ್ಲಿಕಾರ್ಜುನ್ ಇಂಡಸ್ಟ್ರಿ ತಲ್ಲೂರು ಅಂತ ಕಂಪನಿ ಇರೋದು.
ಓಕೆ ಓಕೆ.
ನಮ್ಮ ಸೌತ್ ತಾಲೂಕು, ಬೆಳಗಾಂ ಡಿಸ್ಟಿಕ್ ಅಲ್ಲಿ ತಲ್ಲೂರು ಅಂತ ಊರು ಬರುತ್ತೆ, ಊರಿದೆ. ಮುರುಗೋಡಿಂದ 8 ಕಿಲೋಮೀಟರ್ ಅಷ್ಟೇ ದೂರ ಆಗುತ್ತೆ ಅಲ್ಲಿ. ಅಲ್ಲಿರೋದು ನಮ್ಮ ಮೇನ್ ಸಂಸ್ಥೆ ಅಲ್ಲೇ ಇರೋದು. ನಮ್ದು ಬ್ರಾಂಚ್ ಬಂದು ಒಂದು ಮೂರು ನಾಲ್ಕು ಬ್ರಾಂಚ್ ನಮ್ಮ ಆಲ್ರೆಡಿ. ಇಲ್ಲಿ ಸಂಕಾವ್ ಅಂತ ಹೇಳಿ, ಅಲ್ಲಿ ಮರೆವಾಡ ಅಂತ ಹೇಳಿ, ಇಲ್ಲಿ ಬೈಲಹೊಂಗಲ ಅಂತ, ಯರಗಟ್ಟಿ ಅಂತ ಅದಾವೆ ನಮ್ಮ ಬ್ರಾಂಚ್ಗಳು ಅದಾವೆ. ನೀವು ಯೂಸ್ ಮಾಡ್ಕೋಬೋದ್ರೆ ಪ್ರತಿಯೊಂದು. ಇದು ಕಂಪ್ನಿ ಬಂದು ರೈತರಿಗೆ ಅನುಕೂಲ ಆಗಲಿ ಅನ್ನೋ ಕಾರಣಕ್ಕೆ ನಾವು 35 ವರ್ಷದಿಂದ ಮಾಡ್ಕೊಂಡು ಬಂದಿದ್ದೀವಿ ಇದನ್ನ. ಇದು ನಮ್ಮ ತಂದೆಯವರು ನಮ್ಗೆ ಹಾಕಿಕೊಟ್ಟಂತ ಬುನಾದಿ ಅಂತ ಹೇಳ್ಬೋದು, ಏನ್ ತಪ್ಪಾಗಲ್ಲ. ಯಾಕಂದ್ರೆ ನಮಗೊಂದು ಇದು ಇದರಿಂದ ನಮ್ಗೆ ರೈತರಿಗೆ, ನಮ್ಮ ಫಾದರ್ನು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಇರೋರು, ಅಲ್ಲಿ ರೈತರಿಗೆ ಅವರು ಅವೈಲಬಿಲಿಟಿ ನೋಡಿರ್ತಾರ, ಅವ್ರ ಅದ್ರ ಬಗ್ಗೆ ಗೊತ್ತಾಗಿರತ್ತೆ ಅವ್ರಿಗೆ ಹೆಂಗ ರೈತರಿಗೆ ಏನು ಅನುಕೂಲ ಮಾಡ್ಕೊಡ್ಬೇಕು ಅನ್ನೋ ಒಂದು ಉದ್ದೇಶಕ್ಕೆ ಅವ್ರು ಪ್ಲಾನ್ ಹಾಕಿ ನಮ್ಗೊಂದು ಇದನ್ನೊಂದು ಈ ಒಂದು ಸಂಸ್ಥೆ ಹಾಕಿಕೊಟ್ಟಾರ. ಇದನ್ನ ನಾವು ಮುಂದುವರ್ಸ್ಕೊಂಡು 35 ವರ್ಷ ಆಯ್ತು ಈಗ ನಾವು ಮಾಡ್ಕೊಂಡು ಬಂದು. ಇದ್ರ ಇದು ಬೆನಿಫಿಟ್ ಏನಂದ್ರೆ ರೈತರಿಗೆ ಇದು ಫುಲ್ ಕಾಸ್ಟ್ ಆಗಿರುತ್ತೆ ಒಂದೊಂದು ಐಟಮ್ಸ್ಗೆ. ಯಾವುದೇ ಐಟಮ್ಸ್ ತೋರಿ ನೀವು. ಇದು ರೇಟ್ ಲಿಸ್ಟ್ ಇದು. ಇದು ನೋಡಿ, ಇದು ರೇಟ್ ಲಿಸ್ಟ್ ಸರ್.
ಇದ್ರ ಬಗ್ಗೆ ಸ್ವಲ್ಪ ಹೇಳ.
ಇದು ನೋಡಿ, ಇದು 5 ಇಂಚ್ ರೇಟ್ ಇರುತ್ತೆ, ತೋರಿಸಿದ್ರು ನಿಮಗೆ.
ಓಕೆ.
ಇದು 7 ಇಂಚ್ ರೇಟ್ ಇರುತ್ತೆ. ಇದು ಏನು ಫುಲ್ ಕಾಸ್ಟ್ ಆಗುತ್ತೆ ಅಂದ್ರೆ 1150 ರೂಪಾಯಿ, ಇಲ್ಲಿ 1200 ರೂಪಾಯಿ ಅಂತ ಇರುತ್ತೆ.
ಓಕೆ.
ಇದು ಸಬ್ಸಿಡಿ ರೇಟ್ ಇರುತ್ತೆ 50% ರೈತರಿಗೆ 575 ರೂಪಾಯಿ ಅಂತ ಇರುತ್ತೆ.
ರಿಯಾಯಿತಿ 50% ಇದೆ.
ಅದು ಹೆಂಗೆ ಇನ್ನೊಂದು ಏನು ಮೇನ್ ಅಂದ್ರೆ ಇದರಲ್ಲಿ ಡಿಸ್ಟ್ರಿಕ್ಟ್ ವೈಸ್ ಇರುತ್ತೆ ಅದು. ಒಂದು ಡಿಸ್ಟ್ರಿಕ್ಟ್ ಒಂದೊಂದು ರೇಟ್ ಜಾಸ್ತಿ ಇರುತ್ತೆ.
ಹಾಂ ಹಾಂ
ನಮ್ಮ ಬೆಳಗಾಂ ಡಿಸ್ಟಿಕ್ ರೇಟ್ ನಾವು ನಿಮ್ಗೆ ತೋರಿಸ್ತಾ ಇರೋದು ಅಷ್ಟೇ.
ಹಾಂ ಓಕೆ.
ಇದನ್ನ ಸದುಪಯೋಗ ಪಡ್ಕೋಬೇಕು ರೈತರೆಲ್ಲ.
ಹ್ಞೂ ಹ್ಞೂ.
ಇದ್ರ ಬಗ್ಗೆ ನಾವು ಹೇಳ್ತಾ ಹೋಗುದು ಅಲ್ಲ. ಇದನ್ನ ಹಾಕಿರೋದು ಉದ್ದೇಶನ ನಾವು ಸೇಲ್ಗೆ ಇಟ್ಟಿಲ್ಲ ಇಲ್ಲಿ, ಬರೀ ಡೆಮೋಗೆ ಅಂತ ಇಟ್ಟಿದ್ದೀವಿ.
ಇಲ್ಲ, ಡೆಮೋಕಾಯಿ ನೀವು ಇಟ್ಟಿದ್ದೀರಿ.
ಡೆಮೋ ಕಟ್ಟಿ ಎಷ್ಟು ಅಷ್ಟೇ ಇಲ್ಲಿ. ರೈತರು ಸದುಪಯೋಗ ಪಡ್ಕೊಂಡು ಅದು ರೈತ ಸಂಪರ್ಕ ಹೋಗಿ ಭೇಟಿಯಾಗಿ ಇದು ಸದುಪಯೋಗ ಪಡ್ಕೊಂಡ್ರೆ ಅವ್ರಿಗೂ ಅನುಕೂಲ ಆಗಲಿ ಅಂತ ನಾವು ಒಂದು ಅವೇರ್ನೆಸ್ ಮೂಡಿಸೋ ಸಂಬಂಧ ಒಂದು ಇಲ್ಲಿ ಹಾಕಿದ್ವಿ, ಸ್ಟಾಲ್ ಹಾಕಿದ್ವಿ ಅಷ್ಟೇ.
ಇಲ್ಲಿ ನೀವು ಹಾಕಿ. ಹೇಳ.
ನಿಮ್ಗೆ ಇದ್ರ ಬಗ್ಗೆ ಏನಾದ್ರು ಎನ್ಕ್ವೈರಿ ಇದ್ರೆ ಅಥವಾ ನಿಮ್ಗೆ ಏನಾದ್ರು ನಮ್ಮಲ್ಲಿ ಬಂದು ನೀವು ತಗೊಳ್ಬಹುದು, ಆದ್ರೆ ಫುಲ್ ಕಾಸ್ಟ್ ಆಗುತ್ತೆ ಅಷ್ಟೇ. ಆದ್ರೆ ನಿಮ್ಗೆ ಬೇಕಾದ್ರೆ ಯಾವುದೇ ಅವೈಲಬಿಲಿಟಿ ಬೇಕಾದ್ರೆ ನಿಮ್ಗೆ 24 ಅವರ್ಸ್ ನಮ್ದು ಇರುತ್ತೆ. ಯಾವಾಗ ಬೇಕಾದಾಗ ಬರೀ 12 ತಿಂಗಳು ನೀವು ಎಲ್ಲ ಇರ್ತೈತಿ. ಬೇಕಾದ್ರೆ ಈ ನಂಬರ್ ಫೋನ್ ಮಾಡ್ತೀವಿ, ಈ ನಂಬರ್ ಫೋನ್ ಕೊಟ್ಬಿಟ್ಟಿದ್ದೀನಿ, ಆ ನಂಬರ್ ಫೋನ್ ಮಾಡ್ರಿ. ಒಂದ್ ನಂಬರು 998012211108 ಇದನ್ನೋದು. ಮತ್ತೆ ಇನ್ನೊಂದು ನಂಬರ್ 9900270164 1. ಈ ನಂಬರ್ಗೆ ನೀವು ಫೋನ್ ಮಾಡಿದ್ರಂದ್ರೆ ಅದ್ರ ಬಗ್ಗೆ ನಿಮಗೆಲ್ಲ ಗೈಡೆನ್ಸ್ ಕೊಡ್ತಾರೆ ಅವರು. Okay, thank you.